ಕರ್ನಾಟಕ ರಾಜ್ಯದಲ್ಲಿ ಆರು ವಿಶ್ವವಿದ್ಯಾಲಯಗಳಿಗೆ ಕುಲಪತಿಗಳ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ ಕುಲಪತಿಗಳ ನೇಮಕಾತಿಯಲ್ಲಿ ಒಂದು ಪಾರದರ್ಶಕತೆ ಇರಬೇಕು ಅರ್ಹತೆ ಯೋಗ್ಯತೆ ಮತ್ತು ಸಾಮಾಜಿಕ ನ್ಯಾಯದ ಮಾನದಂಡದ ಮೇಲೆ ಕುಲಪತಿಗಳ ನೇಮಕಾತಿ ಮಾಡ್ಕೋಬೇಕು ಮತ್ತು ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ಸ್ಥಾನಮಾನ ಪಡೆದದ ಆರು ವಿಶ್ವವಿದ್ಯಾಲಯಗಳಲ್ಲಿ ಎರಡು ವಿಶ್ವವಿದ್ಯಾಲಯಗಳಿಗೆ ನಮ್ಮ ಭಾಗದವರಿಗೆ ಕುಲಪತಿ ಅಂತ ಹೇಳಿ ನೇಮಕ ಮಾಡಬೇಕು ನಾವು ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಅಗ್ರಹ ಮಾಡ್ತೀವಿ ಕುಲಪತಿ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ಮತ್ತು ಶಿಫಾರಸು ಮುಲಾಜಿಗಳು ಇವೆಲ್ಲ ನಡೆದ್ರೆ ಆ ಕುಲಪತಿ ಆದವ ಏನು ಮಾಡ್ತಾನಂದ್ರೆ ಆ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ವಿಶ್ವವಿದ್ಯಾಲಯಕ್ಕೆ ನೇಮಕ ಆದ ಅಂದ್ರೆ ಅವನು ಭ್ರಷ್ಟಾಚಾರ ಮಾಡ್ಸೋಣ ಶಿಕ್ಷಕ ಶಿಕ್ಷಕೇತರ ನೇಮಕಾತಿಯಲ್ಲಿ ತಂದೆ ಆದ ರೂಲ್ ಮಾಡ್ಕೊತಾನೆ ನಿಯಮಗಳು ಮಾಡ್ಕೊತಾನೆ ನೇಮಕಾತಿ ನಿಯಮಗಳು ಮಾಡ್ತೊತಾನೆ ಯಾಕಂದ್ರೆ ಸರ್ಕಾರದ ಭಾರತ ಸರ್ಕಾರದ ಒಂದು ಯು ಜಿ ಸಿ ನಾನ್ ಯು ಜಿ ಸಿ ನೇಮಕಾತಿ ನಿಯಮ ಪ್ರಕಾರ ಏಯ್ಟಿ ಪರ್ಸೆಂಟ್ ಇಲ್ಲದಲ್ಲ ಎಕಾಡೆಮಿಕ್ ಶೈಕ್ಷಣಿಕವಾಗಿ ಪರಿಗಣಿಸಬೇಕು ಟೆನ್ ಪರ್ಸೆಂಟ್ ಏನಾದ್ರೂ ಪಬ್ಲಿಕೇಶನ್ ಪರಿಗಣಿಸಬೇಕು ಮತ್ತು ಹತ್ತು ಪರ್ಸೆಂಟ್ ಏನದಲ್ಲ ಅವ್ರದ್ದು ಟೀಚಿಂಗ್ ಕೆಪೆಸಿಟಿ ಏನದ ಅದು ಟೆಸ್ಟ್ ಮಾಡಿ ನೂರು ಪರ್ಸೆಂಟ್ ಮಾರ್ಕ್ಸ್ಗಳು ತೊಗೊಂಡು ನೇಮಕಾತಿ ಮಾಡಿಕೊಳ್ಬೇಕು ಅಂತದ ಆದರೆ ಈಗ ಏನದಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಉದಾಹರಣೆಗಾಗಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದವರು ಇವೆಲ್ಲ ಗಾಳಿಗೆ ತೋರಿ ಆರ ಐವತ್ತು ಮಾರ್ಕ್ಸ್ ತಂಬಲ್ಲಿ ಇಟ್ಕೊಂಡು ಯಾಕಂದ್ರೆ ಐವತ್ತು ಯೂನಿವರ್ಸಿಟಿ ಯೂನಿವರ್ಸಿಟಿವಲ್ಲೇ ಇಟ್ಕೊತಾರ ಯಾಕೆ ದುಡ್ಡು ತಿನ್ಲಾಕ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮಾರ್ಕ್ಸ್ ಹೆಚ್ಚು ಹಾಕಿ ನೇಮಕಾತಿ ಮಾಡ್ಕೊತಾರೆ ಯಾಕೆ ಮಾಡ್ಕೋತಾರಂದ್ರೆ ಅಂದ್ರೆ ದುಡ್ಡು ಕೊಟ್ಟು ಬಂದಂಥ ಕುಲಪತಿ ಏನು ಮಾಡ್ತಾನೆ ದುಡ್ಡು ಇಲ್ಲಿ ಉಸುಲಿ ಮಾಡ್ತಾನೆ ಅವ ಮತ್ತು ಅನರ್ಹ ಅಯೋಗ್ಯವಾದಂಥ ಟೀಚಿಂಗ್ ಫ್ಯಾಕಲ್ಟಿ ಬರ್ತಾರ ಅಂಥ ಶಿಕ್ಷಕರಲ್ಲಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗೋಲ್ಲ ಅದು ಗುಲ್ಬರ್ಗಾ ವಿಶ್ವವಿದ್ಯಾಲಯ ನಲವತ್ತು ಐದು ವರ್ಷ ಪೂರ್ವದಲ್ಲಿ ಏನು ಸ್ಥಾಪನೆ ಆಯಿತು ತಂದೆ ಆದಂಥ ಶ್ರೀಮಂತ ಇತಿಹಾಸದಿಂದ ಮೇರೆದಂಥ ಗುಲ್ಬರ್ಗ ವಿಶ್ವವಿದ್ಯಾಲಯ ಇದ್ರ ಘನತೆ ಪೂರಾ ಉತ್ತುಂಗ ಕೇಳಿದ್ದಿತ್ತು ವಿಶ್ವವಿದ್ಯಾಲಯ ಅಂತ ಧಾರವಾಡ ಯೂನಿವರ್ಸಿಟಿ ಬೆಂಗಳೂರು ಯೂನಿವರ್ಸಿಟಿ ಲೆವೆಲ್ದಾಗ ನಾವು ಗಣನೆ ಇದ್ದೀವಿ ಅಂಥ ಶ್ರೀಮಂತ ಇತಿಹಾಸದಿಂದ ಮೇರೆದಂಥ ಗುಲ್ಬರ್ಗ ವಿಶ್ವವಿದ್ಯಾಲಯ ತನ್ನ ಅಸ್ತಿತ್ವ ಕಳೆದುಕೊಳ್ಳೋಕ ಕಾರಣ ಅಂದ್ರೆ ಸಕಾಲಕ್ಕೆ ನೇಮಕಾತಿಗಳು ಆಗಿಲ್ಲ ಮತ್ತು ಅಲ್ಲಿ ವಿಶ್ವವಿದ್ಯಾಲಯದಲ್ಲಿ ಬೇರೆ ಬೇರೆ ಕಾರಣದಂದು ತನ್ನ ಅಸ್ತಿತ್ವ ಘನತೆ ಕಳ್ಕೊಂಡದ ಅದಕ್ಕೆ ನಮ್ಗೆ ಭಾಳ ದುಃಖ ಅದ ಯಾಕಂದ್ರೆ ಗುಲ್ಬರ್ಗ ವಿಶ್ವವಿದ್ಯಾಲಯ ನಮ್ಮ ನಮ್ಮ ನಮ್ಮೆಲ್ಲರದು ಪ್ರತಿಯೊಬ್ಬ ನಾಗರಿಕ ಆಸ್ತಿ ಅದ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಅಲ್ಲಿ ನೌಕರಿ ಮಾಡೋರು ಅಷ್ಟು ಸೀಮಿತ ಅಷ್ಟೇ ಅವ್ರಿಗೆ ಸಂಬಂಧ ಇಲ್ಲ ನಮ್ಮ ಪ್ರತಿಯೊಬ್ಬ ನಾಗರಿಕರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಂಬಂಧದ ಬೀದರ್ ವಿಶ್ವವಿದ್ಯಾಲಯ ಸಂಬಂಧದ ರಾಯಚೂರು ವಿಶ್ವವಿದ್ಯಾಲಯ ಸಂಬಂಧದ ಅದೇ ರೀತಿಯಾಗಿ ಬಳ್ಳಾರಿ ವಿಶ್ವವಿದ್ಯಾಲಯ ಸಂಬಂಧದ ಕಲ್ಯಾಣ ಕರ್ನಾಟಕದ ನಾಗರಿಕರಿಗೆ ಎಲ್ಲ ವಿಶ್ವವಿದ್ಯಾಲಯ ಸಂಬಂಧದ ಅದೇ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಹಳೆ ವಿಶ್ವವಿದ್ಯಾಲಯದ ಮತ್ತು ಈ ವಿಶ್ವವಿದ್ಯಾಲಯಕ್ಕೆ ಕುಲಪತಿ ಕುಲಸಚಿವರು ಸೇರಿದಂತೆ ಸುಮಾರು ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳು ಏನದಲ್ಲ ಇಲ್ಲಿ ಖಾಲಿ ಅವ ಕುಲಪತಿ ಹಿಡ್ಕೊಂಡು ಪ್ಯೂಂತನ ಹುದ್ದೆಗಳು ಅವ ಇಲ್ಲಿ ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೀವಿ ಮೊದಲನೇ ಹಂತವಾಗಿ ಒಳ್ಳೆ ಕುಲಪತಿಗೆ ನೇಮಕಾತಿ ಮಾಡಿದ್ರೆ ಅರ್ಧ ಸಮಸ್ಯೆ ನಮ್ಮ ಬಗೆಯ ಒಳ್ಳೆ ಕುಲಪತಿ ಬಂದರೆ ನಮ್ಮ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಒಳ್ಳೆ ನೇಮಕಾತಿಗಳು ಆಗ್ತವೆ ಎಲ್ಲ ನೇಮಕಾತಿಗಳು ಶಿಕ್ಷಕ ಶಿಕ್ಷಕೇತರ ನೇಮಕಾತಿಗಳು ಆದವು ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಕಲ್ಯಾಣ ಕರ್ನಾಟಕದ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣ ಸಿಗ್ತವೆ ಯಾಕಂದ್ರೆ ನಾವು ಬಡವರು ನಾವು ಬಹಳ ಬೀದರ್ ಗುಲ್ಬರ್ಗ ರಾಯಚೂರು ಕೊಪ್ಪಳ ಯಾದಗಿರಿ ಈ ಭಾಗದ ಏನು ಏಳು ಜಿಲ್ಲಾದಲ್ಲಿ ವಿಶೇಷವಾಗಿ ಬೀದರ್ ಗುಲ್ಬರ್ಗ ಯಾದಗಿರ್ ಈ ಮೂರು ಜಿಲ್ಲೆಯ ನಾ ವಿದ್ಯಾರ್ಥಿಗಳ ಇಲ್ಲಿ ಶಿಕ್ಷಣ ಪಡಿತಾರೆ ಮತ್ತು ಇಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿಲ್ಲ ಅಂದರೆ ಅವರು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ನೌಕರಿ ಹೆಂಗೆ ಪಡ್ಲಿಕ್ಕೆ ಸಾಧ್ಯದ ನೌಕ್ರಿ ಸಿಗ್ಲಕ್ಕೆ ಸಾಧ್ಯದೇನು ಸಾಧ್ಯ ಅದೇನು ಅವ್ರು ಬೇರೆ ಬೇರೆ ಕ್ಷೇತ್ರದಲ್ಲಿ ದೊಡ್ಡ ಸಾಧ್ಯ ಅದೇನು ಅದಕ್ಕೆ ನಾನು ಸರ್ಕಾರಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಸನ್ಮಾನ್ಯ ಬಸವರಾಜ್ ದೇಶಮುಖ್ ಸೇರಿದಂತೆ ಪ್ರೊಫೆಸರ್ ನಮ್ಮ ಆರ್ ಕೆ ಹುಡುಗಿಯವರು ಪ್ರೊಫೆಸರ್ ಬಸವರಾಜ್ ಕುಮನವರು ಗುಲ್ ಪ್ರೊಫೆಸರ್ ಗುಲ್ಶೆಟ್ಟಿಯವರು ಡಾಕ್ಟರ್ ಆಗಿ ಮನೀಶ್ ಜಾಜು ಸೇರಿದಂತೆ ಎಲ್ಲರೂ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡೋ ಮುಖಾಂತರ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಒತ್ತಾಯ ಇದ್ದೀವಿ ನಮ್ಮ ಒಂದು ಕುಲಪತಿಗಳೇನಪ್ಪ ಅಂದ್ರೆ ಅರ್ಹ ಕುಲಪತಿಗೆ ಪಾರದರ್ಶಕ ಪಾರದರ್ಶಕಡಿಯಲ್ಲಿ ಸಾಮಾಜಿಕ ನ್ಯಾಯ ಕೊಡುವ ಮುಖಾಂತರ ಮುನ್ನೂರ ಎಪ್ಪತ್ತೊಂದನೇ ಕಲಂಕ ಏನಪ್ಪ ಮೀಸಲಾತಿ ನೀಡುವ ಮುಖಾಂತರ ಇವರು ಆರು ವಿಶ್ವವಿದ್ಯಾಲಯಗಳಿಗೆ ನಮ್ಮವ್ರಿಗೆ ಅವಕಾಶ ಕೊಡಬೇಕು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಹುದ್ದೆಗಳು ಭರ್ತಿ ಮಾಡಿ ನಮ್ಗೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಬೇಕು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಏನು ಸುಮಾರು ನೂರಾರು ಎಕರೆ ಜಮೀನು ಅದ ಆ ಜಮೀನಲ್ಲಿ ಸಿಕ್ಕೋರು ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ಕೇಳ್ತಾರೆ ಶೈಕ್ಷಣಿಕ ಉದ್ದೇಶಕ್ಕೆ ಬಿಟ್ಟು ಬೇರೆ ಯಾವ ಉದ್ದೇಶನೂ ಯಾರಿಗೂ ಜಾಗ ಕೊಡಬಾರ್ದು ಅಂತೇಳಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ಆಗ್ರಹ ಮಾಡ್ತೀವಿ ಮತ್ತು ಅಂಥದ್ದು ಏನಾರ ಅವರು ಬೇರೆ ಉದ್ದೇಶಕ್ಕೆ ವ್ಯಾಪಾರ ಮನೋಭಾವನ ಇಟ್ಕೊಂಡು ವಾಣಿಜ್ಯ ಮನೋಭಾವನ ಇಟ್ಕೊಂಡು ಬೇರೆ ಬೇರೆ ಉದ್ದೇಶಕ್ಕೆ ಶೈಕ್ಷಣಿಕೇತರ ಉದ್ದೇಶಕ್ಕೆ ಅಲ್ಲಿ ಏನಾರ ಸ್ಥಳಾವಕಾಶ ಕೊಟ್ಟರೆ ಅಂದ್ರೆ ನಾವು ಖಂಡಿಸ್ತೀವಿ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ ಓಕೆ